ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಪ್ರತಿಯೊಬ್ಬರಿಗೂ ಮುಖ್ಯವಾದ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದೇ ಹಣಕಾಸು ನಿರ್ವಹಣೆ ಮತ್ತು ಗಳಿಕೆ. ನೀವು ಎಷ್ಟು ಸಂಪಾದಿಸುತ್ತೀರಾ ಅನ್ನೋದಕ್ಕಿಂತ ಸಂಪಾದಿಸಿದ್ದನ್ನು ಹೇಗೆ ನಿರ್ವಹಣೆ ಮಾಡುತ್ತೀರಾ ಅನ್ನೋದೇ ಮುಖ್ಯ. ನಿಮ್ಮ ಜೇಬಲ್ಲಿ ಹೆಚ್ಚು ಹಣ ಇರಲಿ ಅಥವಾ ಕಮ್ಮಿ ಇರಲಿ, ಅದನ್ನು ಸರಿಯಾಗಿ ಬಳಸಿದರೆ ಮಾತ್ರ ನಿಮ್ಮ ಕನಸುಗಳು ನನಸಾಗುತ್ತವೆ. ಯಾಕೆಂದ್ರೆ ಹಣಕಾಸು ನಿರ್ವಹಣೆ ಅನ್ನೋದು ಬರೀ ಶ್ರೀಮಂತರ ವಿಷಯ ಅಲ್ಲ, ಅದು ಎಲ್ಲರಿಗೂ ಬೇಕಾದ ಜೀವನ ಕಲೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹಣಕಾಸಿನ ಬದುಕನ್ನು ಬದಲಾಯಿಸಬಲ್ಲ ಮೂರು ಸರಳ ಮತ್ತು ಪ್ರಭಾವಶಾಲಿ ಸೂತ್ರಗಳನ್ನು ತಿಳಿಸುತ್ತೇನೆ. ಹಾಗಾದರೆ ಶುರು ಮಾಡೋಣವೇ? ಕೊನೆಯವರೆಗೂ ನೋಡಿ, ಒಂದು ಸೀಕ್ರೆಟ್ ಬೋನಸ್ ಟಿಪ್ಸ್ ನಿಮಗಾಗಿ ಕಾಯುತ್ತಿದೆ. ನಮ್ಮ ಮೊದಲ ಸೂತ್ರ, ಕೇವಲ ಒಂದು ಆದಾಯದ ಮೂಲ ಸಾಲದು. ನೋಡಿ, ಇವತ್ತಿನ ಕಾಲದಲ್ಲಿ ಒಂದು ಕೆಲಸದಿಂದ ಬರುವ ಸಂಬಳ ಮಾತ್ರ ನಿಮ್ಮ ಎಲ್ಲ ಖರ್ಚುಗಳನ್ನು ನಿಭಾಯಿಸುವುದಿಲ್ಲ ಅಥವಾ ಭವಿಷ್ಯಕ್ಕೆ ದೊಡ್ಡ ಉಳಿತಾಯ ಮಾಡಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಮುಖ್ಯ ಆದಾಯದ ಜೊತೆಗೆ ಇನ್ನೊಂದು ಅಥವಾ ಎರಡು ಪರ್ಯಾಯ ಆದಾಯದ ಮೂಲಗಳನ್ನು ಸೃಷ್ಟಿಸುವುದು ಅಗತ್ಯ. ನಿಮ್ಮ ಕೌಶಲ್ಯವನ್ನು ಹಣ ಮಾಡಿ. Monetize your skills. ನಿಮಗೆ ಬರೆಯುವ ಕಲೆ ಗೊತ್ತಿದೆಯೇ? ವಿಡಿಯೋ ಎಡಿಟಿಂಗ್, ಗ್ರಾಫಿಕ್ ಡಿಸೈನ್, ಈ ಕೌಶಲ್ಯಗಳನ್ನು ಉಪಯೋಗಿಸಿ ಫ್ರೀಲ್ಯಾನ್ಸಿಂಗ್ ಕೆಲಸಗಳನ್ನು ಮಾಡಿ. ಅಪ್ವರ್ಕ್, ಫೈವರ್ನಂತಹ ವೆಬ್ಸೈಟ್ಗಳಲ್ಲಿ ಇಂದೇ ನಿಮ್ಮ ಪ್ರೊಫೈಲ್ ಮಾಡಿ. ಆನ್ಲೈನ್ ಶಿಕ್ಷಣ. ನಿಮಗೆ ಯಾವುದಾದರೂ ವಿಷಯದಲ್ಲಿ ಚೆನ್ನಾಗಿ ಜ್ಞಾನವಿದೆಯೇ? ಅದನ್ನು ಆನ್ಲೈನ್ ಕೋರ್ಸ್ ಮಾಡಿ ಮಾರಾಟ ಮಾಡಬಹುದು ಅಥವಾ ಟ್ಯೂಷನ್ ನೀಡಬಹುದು. ಅಫಿಲಿಯೇಟ್ ಮಾರ್ಕೆಟಿಂಗ್. ನಿಮಗೆ ಇಷ್ಟವಾದ ಉತ್ಪನ್ನಗಳನ್ನು ಅಥವಾ ಸೇವೆಗಳನ್ನು ಬೇರೆಯವರಿಗೆ ಶಿಫಾರಸು ಮಾಡಿ, ಅವರು ಖರೀದಿಸಿದರೆ ನಿಮಗೆ ಕಮಿಷನ್ ಸಿಗುತ್ತದೆ. ನೆನಪಿಡಿ, ಹೆಚ್ಚು ಹಣ ಎಂದರೆ ಹೆಚ್ಚು ಆಯ್ಕೆಗಳು, ಹೆಚ್ಚು ಸ್ವಾತಂತ್ರ್ಯ. ನಿರ್ವಹಣೆ. ಖರ್ಚುಗಳಿಗಿಂತ ಮೊದಲು ಉಳಿತಾಯ. ನಮ್ಮ ಎರಡನೇ ಮತ್ತು ಬಹುಮುಖ್ಯ ಸೂತ್ರ, ಮೊದಲು ಉಳಿಸಿ, ನಂತರ ಖರ್ಚು ಮಾಡಿ. ಸಾಮಾನ್ಯವಾಗಿ ನಾವು ಏನು ಮಾಡುತ್ತೇವೆ? ಸಂಬಳ ಬರುತ್ತೆ, ಮೊದಲು ಬಾಡಿಗೆ, ಬಿಲ್, ಶಾಪಿಂಗ್ ಮಾಡಿ, ಕೊನೆಗೆ ಏನಾದರೂ ಉಳಿದರೆ ಅದನ್ನು ಉಳಿತಾಯ ಎನ್ನುತ್ತೇವೆ. ಇದು ತಪ್ಪು ವಿಧಾನ. ನಿಜವಾದ ಸೂತ್ರ, ಆದಾಯ ಬಂದ ತಕ್ಷಣ ನಿಮ್ಮ ಉದ್ದೇಶಿತ ಉಳಿತಾಯ ಮತ್ತು ಹೂಡಿಕೆಯ ಮೊತ್ತವನ್ನು ಪ್ರತ್ಯೇಕವಾಗಿ ಇರಿಸಿ. ಉಳಿದ ಹಣವನ್ನು ಮಾತ್ರ ಖರ್ಚುಗಳಿಗೆ ಬಳಸಿ. ಇದನ್ನು ಸರಿಯಾಗಿ ಮಾಡಲು ಇಲ್ಲಿದೆ ಒಂದು ಸರಳ ಪ್ಲಾನ್. 50/30/20 ನಿಯಮ. 50% ಅಗತ್ಯ ಖರ್ಚುಗಳು, ಬಾಡಿಗೆ, ದಿನಸಿ, ಸಾರಿಗೆ ಇತ್ಯಾದಿ. 30% ಇಷ್ಟದ ಖರ್ಚುಗಳು, ಸಿನಿಮಾ, ಊಟ, ಹೊಸ ಗ್ಯಾಜೆಟ್ ಇತ್ಯಾದಿ. 20% ಉಳಿತಾಯ ಮತ್ತು ಹೂಡಿಕೆ, ಇದು ಕಡ್ಡಾಯ. ನಿಮ್ಮ ಹಣಕಾಸಿನ ಭವಿಷ್ಯ ಇಲ್ಲಿದೆ. ಇದನ್ನು ಮಾಡಲು ಸುಲಭವಾದ ದಾರಿ, ನಿಮ್ಮ ಉಳಿತಾಯವನ್ನು ಆಟೋಮ್ಯಾಟಿಕ್ ಆಗಿ ಒಂದು ಬೇರೆ ಅಕೌಂಟಿಗೆ ವರ್ಗಾಯಿಸುವಂತೆ ಬ್ಯಾಂಕಿನಲ್ಲಿ ಸೆಟ್ ಮಾಡಿ. ಇದರಿಂದ ಉಳಿತಾಯ ಮಾಡುವುದು ಒಂದು ಅಭ್ಯಾಸವಾಗುತ್ತದೆ. ನಿಮ್ಮ ಹಣವನ್ನು ಕೆಲಸಕ್ಕೆ ಹಾಕಿ. ನಮ್ಮ ಮೂರನೇ ಮತ್ತು ಅಂತಿಮ ಸೂತ್ರ, ಹಣದಿಂದ ಹಣವನ್ನು ಗಳಿಸಿ. Make your money work for you. ಉಳಿತಾಯ ಮಾತ್ರ ಮಾಡುವುದರಿಂದ ನಿಮ್ಮ ಹಣದ ಮೌಲ್ಯ ಕಡಿಮೆಯಾಗುತ್ತದೆ, ಯಾಕೆಂದರೆ ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಇರುತ್ತೆ. ನಿಮ್ಮ ಹಣವು ಬೆಳೆಯಬೇಕೆಂದರೆ ನೀವು ಹೂಡಿಕೆ ಮಾಡಬೇಕು. ಹೂಡಿಕೆಗೆ ಮೂರು ಅತ್ಯುತ್ತಮ ಆಯ್ಕೆಗಳು. ಮ್ಯೂಚುವಲ್ ಫಂಡ್ಸ್. ನಿಮಗೆ ಮಾರ್ಕೆಟ್ ಬಗ್ಗೆ ಹೆಚ್ಚು ಗೊತ್ತಿಲ್ಲದಿದ್ದರೆ mutual funds SIP, systematic investment plan ಮೂಲಕ ಸಣ್ಣ ಮೊತ್ತದಿಂದಲೂ ಹೂಡಿಕೆ ಆರಂಭಿಸಿ. ಇಕ್ವಿಟಿ ಷೇರುಗಳು. ನೀವು ಮಾರ್ಕೆಟ್ ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಿದ್ದರೆ ಉತ್ತಮ ಮತ್ತು ಬಲಿಷ್ಠ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆ ಮಾಡಿ. ಆದರೆ ಮೊದಲು ಚೆನ್ನಾಗಿ ಕಲಿಯಿರಿ. ಸಾರ್ವಜನಿಕ ಭವಿಷ್ಯ ನಿಧಿ, PPF, public provident fund. ಇದು ದೀರ್ಘಾವಧಿಯ, ಕಡಿಮೆ ರಿಸ್ಕ್ ಇರುವ ಮತ್ತು ತೆರಿಗೆ ವಿನಾಯಿತಿ ಇರುವ ಸುರಕ್ಷಿತ ಹೂಡಿಕೆ. ನಿವೃತ್ತಿಗಾಗಿ ಇದು ಉತ್ತಮ. ನೆನಪಿಡಿ, ಹೂಡಿಕೆಯನ್ನು ಎಷ್ಟು ಬೇಗ ಶುರು ಮಾಡುತ್ತೀರೋ ಕಾಂಪೌಂಡಿಂಗ್ನ ಶಕ್ತಿ ಅಷ್ಟು ಬೇಗ ನಿಮ್ಮ ಪರ ಕೆಲಸ ಮಾಡಲು ಶುರು ಮಾಡುತ್ತದೆ.
ಬೋನಸ್ ಟಿಪ್: ನೀವು ವಿಡಿಯೋ ಕೊನೆಯವರೆಗೂ ನೋಡಿದಕ್ಕಾಗಿ ಇಲ್ಲಿದೆ ಸೀಕ್ರೆಟ್ ಬೋನಸ್ ಟಿಪ್.
ಕಲಿಕೆಯಲ್ಲಿ ಹೂಡಿಕೆ ಮಾಡಿ. Invest in learning. ಹಣಕಾಸಿನ ಬಗ್ಗೆ, ಹೊಸ ಕೌಶಲ್ಯಗಳ ಬಗ್ಗೆ ನಿರಂತರವಾಗಿ ಕಲಿಯುತ್ತಾ ಇರಿ. ನಿಮ್ಮ ಜ್ಞಾನವೇ ನಿಮಗೆ ಹೆಚ್ಚು ಹಣ ಗಳಿಸಲು ಮತ್ತು ಅದನ್ನು ಚೆನ್ನಾಗಿ ನಿರ್ವಹಿಸಲು ಸಹಾಯ ಮಾಡುವ ಅತ್ಯುತ್ತಮ ಹೂಡಿಕೆ. ಸ್ನೇಹಿತರೆ, ಗಳಿಕೆ ಮತ್ತು ನಿರ್ವಹಣೆ ನಿಮ್ಮ ಎರಡು ಕೈಗಳಿದ್ದಂತೆ. ಇವೆರಡೂ ಒಟ್ಟಿಗೆ ಕೆಲಸ ಮಾಡಿದಾಗ ಮಾತ್ರ ನಿಮ್ಮ ಆರ್ಥಿಕ ಜೀವನ ಸಮತೋಲನದಲ್ಲಿ ಇರುತ್ತದೆ. ಈ ಮೂರು ಸೂತ್ರಗಳನ್ನು ಇಂದೇ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ.
ನಿಮ್ಮ ಪ್ರಶ್ನೆಗಳು ಅಥವಾ ಮುಂದಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಇರಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮರೆಯದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ಬೆಲ್ ಐಕಾನ್ ಅನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಹಣಕಾಸನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸಿ. ನಮಸ್ಕಾರ.